ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿವ್ಯವಾದ ಕ್ಷೇತ್ರಕ್ಕೆ ನಾನು ಹೋಗ್ತಾ ಇದ್ದೀನಿ. ಆ ದಿವ್ಯವಾದ ಕ್ಷೇತ್ರ ಇರೋದು ಬೆಂಗಳೂರಿನ Nelamangala ತಾಲೂಕಿನಲ್ಲಿ, ಅಂದರೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ. Nelamangala ಮತ್ತು ದೊಡ್ಡಬಳ್ಳಾಪುರ ಹೋಗುವ ರಸ್ತೆಯಲ್ಲಿ ಮಾರ್ಗ ಮಧ್ಯೆ ಸಿಗುವಂತಹ chikkmadure ಅನ್ನುವ ಒಂದು ಪ್ರಸಿದ್ಧವಾದಂತಹ ಧಾರ್ಮಿಕ ಸ್ಥಳ. ವೀಕ್ಷಕರೇ, ಸುಂದರವಾದ ಕೆರೆ, ಸುತ್ತ ಹಸಿರು ತೋಟಗಳ ಮಧ್ಯೆ ಒಂದು ನಳನಳಿಸುವ ಒಂದು ದಿವ್ಯ ಕ್ಷೇತ್ರ ಈ chikkmadure. ಶ್ರೀ ಸ್ವಾಮಿ ಶನೈಶ್ಚರನ ದಿವ್ಯಕ್ಷೇತ್ರ. ಶ್ರೀ ಸ್ವಾಮಿ ಶನೈಶ್ಚರನು ನೆಲೆ ನಿಂತ ಕ್ಷೇತ್ರ. ಕರ್ನಾಟಕದ ಶನಿ ಸಿಂಗ್ನಾಪುರ ಅಂತಲೇ ಕರೆಯಬಹುದು ಅಂತಹ ಒಂದು ಕ್ಷೇತ್ರ. ಲಕ್ಷಾಂತರ ಮಂದಿ ಭಕ್ತರನ್ನು ಹೊಂದಿರುವಂತಹ ಕ್ಷೇತ್ರ ಇದು. ವೀಕ್ಷಕರೇ, ಕೆಲವು ಕ್ಷೇತ್ರಗಳು ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ಇದ್ದಕ್ಕಿದ್ದಂತೆ ಫೇಮಸ್ ಆಗಿಬಿಡ್ತದೆ. ಆದರೆ ಕೆಲವು ಕ್ಷೇತ್ರಗಳು ಆ ದೈವದ ಮಹಿಮೆಯಿಂದನೇ ಪ್ರಸಿದ್ಧಿಯಾಗಿರ್ತವೆ, ಅದು ಹಾಗೆಯೇ ಮುಂದುವರಿಯುತ್ತಲೂ ಇರುತ್ತೆ. ಅಂತಹ ಕ್ಷೇತ್ರಗಳಲ್ಲಿ ಒಂದು ಈ ಚಿಕ್ಕಮದುರೆಯ ಶ್ರೀ ಶನೇಶ್ವರ ಕ್ಷೇತ್ರ. ಸ್ನೇಹಿತರೆ, ಈ ಚಿಕ್ಕಮದುರೆಗೆ ಬರಲು ಎರಡು ಮುಖ್ಯವಾದ ರಸ್ತೆಗಳಿದೆ. ಒಂದು ಬೆಂಗಳೂರಿಂದ Nelamangala, Nelamangala ದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗೋ ರಸ್ತೆ, ಇಲ್ಲಿ ಸಿಗುವಂತಹ ಎಲ್ಲ ಬಸ್ಗಳು ಅಥವಾ ಸ್ವಂತ ವೆಹಿಕಲ್ ಇದ್ದರೂ ಅದೇ ರಸ್ತೆ. ಹಾಗೆ ಬೆಂಗಳೂರಿಂದ ಇನ್ನೊಂದು ಮಾರ್ಗ ಯಲಹಂಕ ರಾಜನಕುಂಟೆಯಿಂದ ನೇರವಾಗಿ ಚಿಕ್ಕಮದುರೆಗೆ ಬರ್ಬೋದು ಮತ್ತು ದೊಡ್ಡಬಳ್ಳಾಪುರ Nelamangala ಗೆ ಹೋಗೋ ರಸ್ತೆಯಲ್ಲಿ ಕೂಡ ಬರಬಹುದು. ಇಂತಿಷ್ಟು ಈ ದೇವಸ್ಥಾನಕ್ಕೆ ಇರುವಂತಹ ರಸ್ತೆ ಮಾರ್ಗಗಳು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ನಾವು ಮೊದಲು ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಬೇಕಾಗುತ್ತೆ.
ಬಂದಂತಹ ಭಕ್ತಾದಿಗಳು ಕ್ಯೂನಲ್ಲಿ ನಿಂತು ಒಳಗೆ ಹೋದಾಗ ಅಲ್ಲಿಯ ಅರ್ಚಕರುಗಳು ತಾವು ತಂದಿರುವಂತಹ ಪೂಜಾ ಸಾಮಾನುಗಳನ್ನು ತೆಗೆದುಕೊಂಡು ಮೊದಲು ಉತ್ಸವ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಉತ್ಸವ ಮೂರ್ತಿಯ ಪೂಜೆ ಸಲ್ಲಿಕೆಯ ನಂತರ ನಾವು ಮುಖ್ಯ ಗರ್ಭಗುಡಿಗೆ ತೆರಳ್ತೇವೆ. ವೀಕ್ಷಕರೇ, ಬಹು ಗಮನಿಸಬೇಕಾದಂತಹ ಒಂದು ಅಂಶವೆಂದರೆ ಈ ಉತ್ಸವ ಮೂರ್ತಿಯೇ ಅತ್ಯಂತ ಪ್ರಮುಖ. ಗರ್ಭಗುಡಿಯಲ್ಲಿ ದೈವವು ನೆಲೆ ನಿಂತಿರುವುದು, ಇಲ್ಲಿ ಯಾವುದೇ ವಿಗ್ರಹಗಳಿಲ್ಲ. ಆ ಭಗವಂತ ಶಿಲಾರೂಪದಲ್ಲಿ ನೆಲೆ ನಿಂತಿದ್ದಾನೆ. ಹಾಗಾಗಿ ಇದು ಆ ಭಗವಂತನ ದಿವ್ಯ ಕ್ಷೇತ್ರ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವೇನೆಂದರೆ ಅದು ಶ್ರೀ ಶನೈಶ್ಚರನ ಪತ್ನಿಯಾದಂತಹ ತಾಯಿ ಜ್ಯೇಷ್ಠಾದೇವಿಯ ಮಂದಿರ. ನಾವು ಕರ್ನಾಟಕದಲ್ಲಿ ಇದನ್ನು ಇಲ್ಲಿ ಮಾತ್ರ ನೋಡಬಹುದೇನೋ. ಜ್ಯೇಷ್ಠಾದೇವಿಯ ಮಂದಿರವನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಪ್ರತಿದಿನವೂ ಜ್ಯೇಷ್ಠಾದೇವಿಗೂ ಕೂಡ ಪೂಜೆ ಸಲ್ಲಿಕೆಯಾಗುತ್ತೆ. ಎಲ್ಲ ಭಕ್ತಾದಿಗಳಿಗೆ ದರ್ಶನ ಭಾಗ್ಯವೂ ಕೂಡ ಇದೆ. ವೀಕ್ಷಕರೇ, ಇಲ್ಲಿ ಮತ್ತೊಂದು ಮಂದಿರವಿದ್ದು ಅದು ಕಲ್ಯಾಣ ಶನೈಶ್ಚರ ಎಂದೇ ಪ್ರಸಿದ್ಧಿ. ವೀಕ್ಷಕರೇ, ದೇವಸ್ಥಾನದ ಮುಂಭಾಗದಲ್ಲಿ ಪೂಜಾ ಸಾಮಗ್ರಿಗಳ ಅಂಗಡಿ ಕೂಡ ಇದೆ. ಇಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ಶ್ರೀ ಕ್ಷೇತ್ರದ ಇನ್ನೊಂದು ವಿಶೇಷವೆಂದರೆ ಇಲ್ಲಿಯ ವಾಹನ ಪೂಜೆ. ಬರುವಂತಹ ಭಕ್ತಾದಿಗಳು ತಮ್ಮ ವಾಹನಗಳನ್ನು ತಂದು ಇಲ್ಲಿ ಪೂಜಿಸುತ್ತಾರೆ. ಇಲ್ಲೇ ಪೂಜೆ ಮಾಡಿಸಿದಂತಹ ವಾಹನಗಳಿಗೆ ಅಪಘಾತವಾಗುವುದಿಲ್ಲ ಎಂಬ ನಂಬಿಕೆ ಹಾಗೆಯೇ ಕೂಡ ಇದೆ. ಹಾಗಾಗಿ ಇಲ್ಲಿ ಪ್ರತಿನಿತ್ಯ ವಾಹನಗಳ ಪೂಜೆ ತುಂಬ ಜೋರಾಗೇ ನಡೆಯುತ್ತದೆ. ಹಾಗಾಗಿ ಈ ಶ್ರೀ ಕ್ಷೇತ್ರವು ವಾಹನ ಪೂಜೆಗಳಿಗೂ ಕೂಡ ಅತ್ಯಂತ ಹೆಸರುವಾಸಿ. ಸ್ನೇಹಿತರೆ, ಶ್ರೀ ಕ್ಷೇತ್ರದಲ್ಲಿ ನಿತ್ಯ ದಾಸೋಹವಿದೆ. ಸ್ನೇಹಿತರೆ, ಶ್ರೀ ಕ್ಷೇತ್ರವು ಅತ್ಯಂತ ದಿವ್ಯ ಪ್ರಭೆಯನ್ನು ಹೊಂದಿದ್ದು ಶ್ರೀ ಶನೀಶ್ವರರು ಬಂದಂತಹ ಭಕ್ತಾದಿಗಳ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಲಕ್ಷಾಂತರ ಮಂದಿ ಭಕ್ತರಿದ್ದಾರೆ.